ಗುರುಜಿ ಈ ಕಡೆ ನೋಡ್ರಿ.
ದಾದಾ.
ಈ ಕಡೆ ನೋಡ್ರಿ ಗುರುಗಳೇ.
ಪ್ರಕಾಶ್ ಅಣ್ಣ.
ಈ ಅಖಿಲ ಕರ್ನಾಟಕ ಬಂಜಾರ ಧರ್ಮಗುರು ಮಹಾಸಭಾ ವತಿಯಿಂದ ಇಡೀ ಬಿಜಾಪುರ ಜಿಲ್ಲೆ ಎಲ್ಲಾ ತಾಂಡಗಳಿಗೆ ಭೋಗ್ ಭಂಡಾರೋ ಮತ್ತು ಜನಜಾಗೃತಿ ಯಾತ್ರೆ, ಇಡೀ ಐವತ್ತು ಜನ ಸಂತರು ಏನದಾರಲ್ಲ, ಈ ಸಂತರು ಎಲ್ಲಾ ತಾಂಡಗಳಲ್ಲಿ ಹೋಗಿ ಆ ತಾಂಡದಲ್ಲಿ ಪಾದಯಾತ್ರೆ ಮಾಡಿ ಭೋಗ ಭಂಡಾರ ಮಾಡಿ ಆ ತಾಂಡಗಳಲ್ಲಿ ಇರ್ತಕ್ಕಂತ ದುಶ್ಚಟ ದುರ್ಗುಣ ಅವರಲ್ಲಿರ್ತಕ್ಕಂತ ಚಟಗಳನ್ನು ಬಿಡಿಸುವಂತ ವ್ಯವಸ್ಥೆ, ಅವ್ರ ಶಿಕ್ಷಣಕ್ಕೆ ಮಹತ್ವ ಕೊಡುವಂತ ವ್ಯವಸ್ಥೆ, ಸಂಘಟನೆಗೆ ಮಹತ್ವ ಕೊಡುವಂತ ವ್ಯವಸ್ಥೆ, ಎಲ್ಲಾ ಸಂತರು ಎಲ್ಲಾ ಪೂಜ್ಯರು ಎಲ್ಲಾ ಹಿರಿಯರು ಕೂಡ್ಕೊಂಡು ಇವತ್ತೇನು ಈ ಕಾರ್ಯಕ್ರಮದ ಸಂಘಟನೆ ಮಾಡಿಕೊಟ್ಟಾರಲ್ಲ, ಈ ಕಾರ್ಯಕ್ರಮ ಇಡೀ ನಮ್ಮ ಬಿಜಾಪುರ ಜಿಲ್ಲೆ ಬಿಜಾಪುರ ಜಿಲ್ಲೆ ಎಲ್ಲಾ ಹಿರಿಯರು ಎಲ್ಲಾ ಪಕ್ಷಾತೀತ ಏನು ನಮ್ಮ ರಾಜಕೀಯ ಮುಖಂಡರದಾರಲ್ಲ ಅವರೆಲ್ಲಾರು ಸೇರಿ ಇದನ್ನ ಸಂಘಟನೆ ಮಾಡಿ ನಮಗೆಲ್ಲಾ ಪೂಜ್ಯರಿಗೆ ಕೂಡಿಸಿ ನೀವೆಲ್ಲಾ ಹಿರಿಯರು ಪೂಜ್ಯರು ಕೂಡಿ ನೀವೆಲ್ಲಾ ತಾಂಡಗಳಿಗೆ ಹೋಗಿ ನೀವು ಸಂದೇಶ ಕೊಟ್ಟು ಎಲ್ಲಾ ತಾಂಡಗಳಿಗೆ ಭೇಟಿ ಕೊಟ್ಟು ಬರ್ರಿ ಅಂತ ಹೇಳಿ ಅವ್ರೇನ್ ಸಂಘಟನೆ ಮಾಡಿಕೊಟ್ಟಲ್ಲ, ಇಡೀ ನಾವು ಈ ಮಾಧ್ಯಮದ ಮುಖಾಂತರ ನಾವು ಅಖಿಲ ಕರ್ನಾಟಕ ಬಂಜಾರ ಧರ್ಮಗುರುಗಳ ಮಹಾವತಿಯಿಂದ ಇಡೀ ಬಿಜಾಪುರ ಜಿಲ್ಲೆ ಎಲ್ಲಾ ಹಿರಿಯರಿಗೆ ನಾವು ಅಭಿನಂದಿಸುವುದು ಏನಂದ್ರ, ಅವ್ರು ಸಂಘಟನೆ ಮಾಡಿಕೊಟ್ಟದಕ್ಕೆ ಇಡೀ ನಮ್ಮ ಎಲ್ಲಾ ಪೂಜ್ಯರು ಮತ್ತು ಶ್ರಾವಣದಾಗ ಇಷ್ಟು ಮಂದಿ ಪೂಜ್ಯರು ಬರೋದು ಬಹಳ ಕಷ್ಟ, ಎಲ್ಲಾ ಪೂಜಾ ಪಾಠ ಬಿಟ್ಟು ಅವರು ಬಂದು ಇಡೀ ಬಿಜಾಪುರ ಜಿಲ್ಲೆ ಏನ್ ಪಾದಯಾತ್ರೆ ಹೊಂಟಲ್ಲ ಅವರಿಗೆ ಅವರಿಗೆ ಅಖಿಲ ಕರ್ನಾಟಕ ಬಂಜಾರ ಧರ್ಮಗುರು ಮಹಾವತಿಯಿಂದ ಅವ್ರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಿ ಅವ್ರಿಗೆ ಶರಣಾರ್ಥಿಗಳನ್ನು ಸಲ್ಲಿಸಿ ಇಡೀ ತಾಂಡಗಳ ಜನ ಏನ ಆತುರದ ಕಾಯಕತ್ತಾರ. ಬಹಳ ಅದ್ದೂರಿಯಾಗಿ ನೋಡಿದ್ರೆ ನೀವು ನಡುಮುಂದಿ ಒಳಗ ಎಷ್ಟು ಚಂದ ಎಷ್ಟು ವ್ಯವಸ್ಥಿತವಾಗಿ ಸ್ವಾಗತ ಮಾಡಿ ಅಂದ್ರ ಅವ್ರ ಮನಿ ಒಳಗೆ ಎಷ್ಟು ಮದ್ವಿ ಇದ್ದಾಗ ಎಷ್ಟು ಖುಷಿ ಪಡ್ತಾರ,
अब नाश्ता कर लो बा महेश माड़गी मेंबर मेंबर नाश्ता कर लो।
ಮನಿ ಒಳಗ ಮದ್ವಿ ಇದ್ದಾಗ ಎಷ್ಟು ಖುಷಿ ಪಟ್ಟ ಮದ್ವಿ ಮಾಡ್ತಾರ. ಹಂಗ ಈ ಇಡೀ ಎಲ್ಲಾ ತಾಂಡಗಳ ಒಳಗ ಅಷ್ಟ ಆತುರದಿಂದ ಈ ಕಾರ್ಯಕ್ರಮ ಸಂಯೋಜನೆ ಮಾಡ್ಯಾರ. ಆ ಎಲ್ಲಾ ತಾಂಡದವರಿಗೂ ನಡುಮುಂದಿ ತಾಂಡದವರು ಬಹಳ ಅಚ್ಚುಕಟ್ಟಾಗಿ ಮಾಡ್ಯಾರ ಅನ್ನುವಂತ ಮಾತನ್ನ ಹೇಳಿ ಇಲ್ಲಿ ಸಂಘಟನೆ ಮಾಡಿದ ಎಲ್ಲಾ ಹಿರಿಯರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸ್ತೀವಿ ಅನ್ನುವಂತ ಮಾತನ್ನ ಹೇಳಿ ಮತ್ತೆ ಮುಂದಲು ಇಡೀ
ಸರ್, ಈಗ ಈ ಸಂಘಟನೆ ಮಾಡ್ತಾ ಇದ್ರಲ್ಲ, ಇದರ ಉದ್ದೇಶ ಏನು?
ಉದ್ದೇಶ ತಾಂಡಾದಲ್ಲಿ ಜಾಗೃತ ಮಾಡುವಂತ, ಸಂಸ್ಕೃತಿ ಮೂಡಿಸುವಂತ ವ್ಯವಸ್ಥೆ. ಸೆರೆ ಕುಡಿಯೋದು ಬಿಡ್ರಪ್ಪ, ಬಿಡಿ ಸಿಗರೇಟ್ ತಿನ್ನೋದು ಸೇದೋದು ಬಿಡ್ರಿ, ಗುಟ್ಕಾ ತಿನ್ನೋದು ಬಿಡ್ರಿ, ತಂಬಾಕು ತಿನ್ನೋದು ಬಿಡ್ರಿ. ಅದನ್ನ ತಿನ್ನೋದ್ರಿಂದ, ಗುಟ್ಕಾ ತಿನ್ನೋದ್ರಿಂದ ಕ್ಯಾನ್ಸರ್ ಬರ್ತೈತಿ, ಸೆರೆ ಕುಡಿಯೋದ್ರಿಂದ ನಿಮ್ದು ಕ್ಯಾನ್ಸರ್ ಬರ್ತೈತಿ, ಇದರಿಂದ ದೂರ ಇರಿ ಅನ್ನೋದು ಈ ಮಹಾತ್ಮರದ ಎಲ್ಲಾ ಪೂಜ್ಯರ ಉದ್ದೇಶ ಇಷ್ಟೇ.
ಎಷ್ಟು ದಿವಸ ಕಾರ್ಯಕ್ರಮ ಮಾಡ್ಲಿಕತ್ತೀರಿ?
ಇದು ನಾವು ಇವತ್ತು ಆರು ದಿವಸ ಬಾಗೇವಾಡಿ ತಾಲೂಕು ಐತಿ, ಆ ತಾಲೂಕದವ್ರು ಸಂಘಟನೆ ಮಾಡ್ಯಾರ. ಈ ಬಾಗೇವಾಡಿ ತಾಲೂಕು ಮುಗಿದ ತಕ್ಷಣ ಹಿಪ್ಪರಗಿ ಅವರು, ಹಿಪ್ಪರಗಿ ಅವ್ರು ಮುಗಿದ ತಕ್ಷಣ ಸಿಂದಗಿ ಅವರು, ಸಿಂದಗಿ ಅವ್ರು ಮುಗಿದ ತಕ್ಷಣ ಇಂಡಿ ಅವರು, ಇಂಡಿ ಅವ್ರು ಮುಗಿದ ತಕ್ಷಣ ಬಿಜಾಪುರ ಸಿಟಿ, ಬಿಜಾಪುರ ಸಿಟಿ ಮುಗಿದ ತಕ್ಷಣ ಮತ್ತ ಆ, ಮುದ್ದೇಬಿಹಾಳ, ಮುದ್ದೇಬಿಹಾಳ ಮುಗಿದ ತಕ್ಷಣ ಮತ್ತೆ ನಮ್ದು ತಿಕೋಟ. ಹಿಂಗ ಆ ಸಂಘಟನೆ ಅವ್ರು ಯಾವ ಯಾವ ರೀತಿ ಹಾಕೊಂಡಾರ, ನಾವು ಆ ರೂಟ್ ಪ್ರಕಾರ ಹೊಂಟೇವ್ ನೋಡ್ರಿ.
ಇದು ಬಿಜಾಪುರ ಜಿಲ್ಲೆ ಮಾತ್ರ ಸೀಮಿತ ಅಥವಾ
ಈಗ ಸದ್ಯ ಬಿಜಾಪುರ ಜಿಲ್ಲೆ ಮಾಡಾಕತ್ತೇವಿ. ಹಿಂದೆ ನಾವು ಯಾದಗಿರಿ ಜಿಲ್ಲೆ ಮಾಡಿದ್ದೇವಿ. ಮತ್ ನಾವು ಏನು ಆ, ಬಾಗಲಕೋಟೆ ಮಾಡೇವಿ, ಹಿಂದೆ ನಾವು ಕೊಪ್ಪಳ ಮಾಡೇವಿ. ಹಿಂಗ ಒಂದೊಂದು ಜಿಲ್ಲಾ ಆಯ್ಕೆ ಮಾಡ್ಕೊಂಡು ಅನುಕೂಲ ಎಲ್ಲಾ ಮಹಾತ್ಮರ ಅನುಕೂಲ ನೋಡ್ಕೊಂಡು ಹೊರಟಾರ. ಮತ್ತೆ ಹಿರಿಯರು ಸಂಘಟನೆ ಮಾಡಿಕೊಡೋರು ಬೇಕಲ್ಲ, ಅವರೆಲ್ಲ ಸಂಘಟನೆ ಮಾಡಿಕೊಟ್ಟಾರ ಅಂತ ಈ ಕಾರ್ಯಕ್ರಮ ಯಶಸ್ವಿ ಆಯ್ತು.
ಈ ಧರ್ಮ ಬಿಟ್ಟು ಬೇರೆ ಧರ್ಮ ಚರ್ಚಿಗೆ ಹೋಗ್ತಾ ಇದ್ದಾರೆ, ಒಂದು ಐವತ್ತು ಜನ ಇದ್ದಾರೆ. ಅದಕ್ಕೆ ತಾವೇನು ಹೇಳ್ತೀರಿ?
ಅದ್ರ ನಾವು ಹೋಗ್ಬಾರ್ದು ಅಂತ ವಿನಂತಿ ಮಾಡಕತ್ತೀವಿ. ನಮ್ಮ ಧರ್ಮ ನಮಗ್ ಶ್ರೇಷ್ಠ. ತಾಯಿಗೆ ತಾಯಿನ ಅನ್ಬೇಕು, ತಂದೆಗೆ ತಂದೆನ ಅನ್ಬೇಕು. ಬೇರೆ ಧರ್ಮ ನಾವು ಗೌರವಿಸ್ತೇವೆ, ಪ್ರೀತಿ ಮಾಡಂಗಿಲ್ಲ.
ಐವತ್ತು ಜನ ಇದ್ದಾರೆ, ಸುಮಾರಾಗಿ ಒಂದು ಐವತ್ತು ಜನ ಹೋಗಿದ್ದಾರೆ.
ಅಲ್ಲ, ಹೋದವ್ರು ನಾವು ವಿನಂತಿ ಮಾಡ್ಕೋತೀವಿ, ಅವ್ರ ಮನೆಗೆ ಹೋಗ್ತೀವಿ, ಅವ್ರ ಹರಕೆ ಮಾಡ್ಕೋತೀವಿ, ನಿಮ್ಮ ಧರ್ಮ ನಿಮಗೆ ಶ್ರೇಷ್ಠಪ್ಪ, ಬೇರೆ ಧರ್ಮಕ್ಕೆ ಹೋಗಬೇಡ ಅಂತ ನಾವೆಲ್ಲಾ ಪೂಜ್ಯರು ಅಖಿಲ ಕರ್ನಾಟಕ ಮಹಾಧರ್ಮ ಬಂಜಾರ ಅಖಿಲ ಕರ್ನಾಟಕ ಬಂಜಾರ ಧರ್ಮ ಮಹಾಸಭೆ ವತಿಯಿಂದ ಅವ್ರ ಹರಕೆ ಮಾಡ್ಕೋತೀವಿ.
ಈಗ ಜಿಲ್ಲಾ ಸಮಾವೇಶ ಯಾವಾಗ ಮಾಡ್ಬೇಕಂತ?
ಅಂದ್ರೆ ಈ ಎಲ್ಲಾ ತಾಲೂಕು ನೋಡ್ಕೊಂಡು ಜಿಲ್ಲಾ ಸಮಾವೇಶದ ಅವ್ರ ಜಿಲ್ಲೆಯವ್ರೆಲ್ಲಾ ಹಿರಿಯರು ಕೂಡಿ ಅವ್ರು ಯಾವಾಗ ಡೇಟ್ ಇರ್ತಾರ, ಮಂಗಲ ಎಲ್ಲಾ ಮುಗಿತಂದ್ರ ಅವಾಗ ಮಾಡ್ತೀವಿ, ಕೊನೆಗಾಲ ಮಾಡ್ತೀವಿ.
ಇವತ್ತು ಅಖಿಲ ಕರ್ನಾಟಕ ಬಂಜಾರ ಧರ್ಮಗುರುಗಳ ತಾಂಡಗಳಿಗೆ ಜನಜಾಗೃತಿ ಯಾತ್ರೆಯನ್ನ ಇವತ್ತು ನಿಡಗುಂದಿ ತಾಂಡದಲ್ಲಿ ಉದ್ಘಾಟನೆಯನ್ನು ಮಾಡಿ, ಇವತ್ತು ನಮ್ಮ ಧರ್ಮದ ಪೂಜ್ಯರಾಗಿರ್ತಕ್ಕಂಥ
ಎಲ್ಲ ಎಲ್ಲ
ಪೂಜ್ಯ ಸಿದ್ಧಲಿಂಗ ಗುರುಗಳು ಮತ್ತು ಅವರ ಅವರ ಜೊತೆ ಸುಮಾರು ಇವತ್ತು ಒಂದು ಐವತ್ತು ಜನ ಬಂದಿದ್ದಾರೆ. ಇನ್ನು ಮುಂದೆ ಇನ್ನೂ ನೂರಕ್ಕೂ ಹೆಚ್ಚು ಧರ್ಮಗುರುಗಳು ಇವತ್ತು ಪಾಲ್ಗೊಳ್ತಾ ಇದ್ದಾರೆ. ಬಿಜಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ತಾಂಡಗಳಿಗೆ ಇವತ್ತು ತಾಲೂಕಾ ವೈಸ್ ಆಗಿರ್ಬೋದು ಅಥವಾ ಹುಬ್ಳಿ ವೈಸ್ ಆಗಿರ್ಬೋದು, ಇವತ್ತು ಬಂಜಾರ ಸಮಾಜದ ನಾಯಕ್, ಡಾವ್, ಕಾರ್ಬಾರಿ ಮತ್ತು ಪ್ರಮುಖ ಪ್ರಮುಖರಿಗೆ ಇಷ್ಟೇ ವಿನಂತಿ ಮಾಡ್ಕೊಳ್ತೇನೆ. ಇವತ್ತು ಧರ್ಮಗಳು ಗುರುಗಳು ಹಮ್ಮಿಕೊಂಡಿರ್ತಕ್ಕಂಥ ಈ ಯಾತ್ರೆಯನ್ನ ಪ್ರತಿ ತಾಂಡಕ್ಕೆ ಬಂದ ಬರ್ತಕ್ಕಂಥ ಸಂದರ್ಭದಲ್ಲಿ ಬಹಳ ವಿಶೇಷವಾಗಿ ಅದ್ಧೂರಿಯಾಗಿ ಇವತ್ತು ಭಜನಾ ವಾದ್ಯ ಮೇಳದೊಂದಿಗೆ ಅವರನ್ನ ಬರಮಾಡಿಕೊಂಡು ಅವರು ನೀಡ್ತಕ್ಕಂಥ ಉಪದೇಶವನ್ನ ಚಾಚು ಚಪ್ ತಪ್ಪದೆ ನಾವೆಲ್ಲರೂ ಎಲ್ಲ ತಾಂಡದ ಪ್ರಮುಖರು, ನಾಯಕರ, ಕಾರ್ಬಾರಿಗಳು ಪಾಲಿಸಬೇಕಂತೇಳಿ ಈ ಮೂಲಕ ನಾನು ವಿನಂತಿಯನ್ನು ಮಾಡಿಕೊಂಡು, ಇದರ ಜೊತೆಗೆ ವಿಶೇಷವಾಗಿ ಈಗಾಗಲೇ ಸಿದ್ಧಲಿಂಗ ಶ್ರೀಗಳು ಹೇಳಿದರು, ಆ ಒಂದು ಜಿಲ್ಲಾ ಮಟ್ಟದಲ್ಲಿ ಎಲ್ಲ ತಾಂಡಗಳಿಂದ ಜನರನ್ನು ಕರೆಸಿ ಇವತ್ತು ಸಮಾರೋಪ ಸಮಾರಂಭ ಮಾಡ್ಬೇಕಂತೇನು ವಿಚಾರ ಇದೆ. ಆ ವಿಚಾರವಾಗಿ ಇನ್ನೂ ಸಮಯ ನಿಗದಿಯಾಗಿಲ್ಲ. ಆ ಸಮಯವನ್ನು ನಿಗದಿ ಮಾಡಿಕೊಂಡು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಲಕ್ಷಕ್ಕೂ ಹೆಚ್ಚು ಹೆಚ್ಚು ಜನ ಇವತ್ತು ಜಿಲ್ಲೆಯ ಬಂಜಾರ ಸಮಾಜವನ್ನು ಸೇರಿಸಿ ಅದ್ದೂರಿಯಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು, ಸಮಾರೋಪ ಸಮಾರಂಭವನ್ನ ನಾವು ಮಾಡ್ಬೇಕಂತ ಹೇಳಿ ತೀರ್ಮಾನ ಮಾಡಿದೀವಿ. ಇವತ್ತು ಬಾಗೇವಾಡಿ ತಾಲೂಕಾ, ನಿಡಗುಂದಿ ತಾಲೂಕಾ, ಹಾಗೆ ಮುದ್ದೇಬಿಹಾಳ, ಕೋಲಾರ ಮತ್ತು ಇವೆಲ್ಲ ಮುಗಿಸ್ಕೊಂಡು ದೇವರಹಿಪ್ಪರಗಿ ಜೊತೆಗೆ ಮುದ್ದೇಬಿಹಾಳ, ನಂತರ ಸಿಂದಗಿ, ಬಿಜಾಪುರ, ಇಂಡಿ ಇವು ಎಲ್ಲ ಭಾಗಗಳಲ್ಲಿ ಸಂಚರಿಸ್ತಕ್ಕಂಥ ಶ್ರೀಗಳಿಗೆ ಈಗಾಗಲೇ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಜೊತೆ ಮಾತನಾಡಿ ಅವರಿಗೆ ಬಂದೋಬಸ್ತಿಯನ್ನು ಸಹ ಅವರಿಗೆ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದೀವಿ. ಜಿಲ್ಲಾಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಬಹಳ ವಿಶೇಷವಾಗಿ ಆ ಎಲ್ಲ ಡಿ ಎಸ್ ಪಿಗಳಿಗೆ, ಸಿ ಪಿ ಐಗಳಿಗೆ ಪತ್ರವನ್ನು ಬರೆದು ಈ ಯಾತ್ರೆ ಯಶಸ್ವಿ ಆಗ್ಲಿಕ್ಕೆ ಅವರಿಗೆ ಬಂದೋಬಸ್ತಿಯನ್ನ ಸಹ ಒದಗಿಸಿ ಒದಗಿಸಿಕೊಟ್ಟಿದ್ದಾರೆ. ಅವರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ಆ ನಮ್ಮ ಸಮಾಜದ ಪರವಾಗಿ ಸಲ್ಲಿಸ್ತೇನೆ.
ಸರ್, ಇದು ಎಷ್ಟು ದಿವಸ ನಡಿಬೋದು ಯಾತ್ರೆ?
ಇದು ಸುಮಾರು ಒಂದು ತಿಂಗಳುಗಳ ಕಾಲ, ಇವತ್ತು ಶ್ರಾವಣ ಮಾಸ ಏನಿದೆ ಪ್ರಾರಂಭ ಮಾಡಿದ್ದಾರೆ ಗುರುಗಳು, ಒಂದು ತಿಂಗಳ ಕಾಲ ಆಗ್ಬೋದು, ಅದಕ್ಕಿಂತ ಹೆಚ್ಚುನೂ ಆಗ್ಬೋದು. ಹಂಗಾಗಿ ನಾವು ಎಲ್ಲಾ ತಾಂಡದ ಪ್ರಮುಖರಿಗೆ ಎಷ್ಟೇ ವಿನಂತಿ ಮಾಡ್ಕೊಳ್ತೇವೆ, ತಾವು ತಾವು ಸ್ವಯಂ ಆಗಿ ನಿಮ್ಮ ತಾಂಡೆಯ ಜವಾಬ್ದಾರಿಯನ್ನು ತೆಗೆದುಕೊಂಡು ನೀವೇ ಪ್ರ ಪಾತ್ರವನ್ನು, ಪ್ರಮುಖ ಪಾತ್ರವನ್ನು ವಹಿಸಿ ಈ ಕಾರ್ಯಕ್ರಮವನ್ನ ಬಹಳ ವಿಶೇಷ ಆ, ಅರ್ಥದಲ್ಲಿ ಆ ಅದ್ದೂರಿಯಾಗಿ ಮಾಡ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ.
ಪ್ರತಿ ಒಂದ್ ತಾಂಡ ಭೇಟಿ ಮಾಡ್ತೀರಾ ಅಥವಾ ತಾಲೂಕಿನಲ್ಲಿ ಒಂದ್ ತಾಂಡ ಭೇಟಿ ಮಾಡ್ತೀರಾ?
ಪ್ರತಿ ತಾಂಡೆಗಳಿಗೂ ಪ್ರತಿ ತಾಂಡೆಗಳಿಗೂ ಹೋಗ್ಲಿಕ್ಕೆ ಶ್ರೀಗಳು ಆ ಸಮಯವನ್ನ ನಿಗದಿ ಮಾಡ್ಕೊಂಡಿದ್ದಾರೆ. ಪ್ರತಿ ತಾಲೂಕಿಗೆ ಆ ನಾವು ಸುಮಾರು ಪ್ರತಿ ತಾಲೂಕಿಗೆ ಮೂರು ನಾಲ್ಕು ಮೂರು ನಾಲ್ಕು ದಿವಸ ಸಮಯ ತಗೊಳ್ತದೆ. ಕೆಲವೊಂದು ತಾಲೂಕಿನಲ್ಲಿ ತಾಂಡ ಹೆಚ್ಚಿರೋದ್ರಿಂದ ಅಲ್ಲಿ ಸಮಯ ಜಾಸ್ತಿ ತಗೋಬಹುದು.
ಲಿಸ್ಟ್ ಇಲ್ಲ.
ಈಗ ನಿಡಗ ನಿಡಗುಂದಿ ತಾಲೂಕಿನ ನಿಡಗುಂದಿ ತಾಲೂಕಿನ ಮತ್ತು ಸ್ವಲ್ಪ ಬಾಗೇವಾಡಿ, ಕೋಲಾರ ವ್ಯಾಪ್ತಿಯಲ್ಲಿ ತಾಂಡಗಳನ್ನ ಈಗಾಗಲೇ ಅಲ್ಲಿ ಪ್ರಿಂಟ್ ಹಾಕಿ ಅಲ್ಲಿಯ ಕಾರ್ಯಕರ್ತರು ಮಾಡಿದ್ದಾರೆ. ಇದೇ ರೀತಿ ಎಲ್ಲಾ ತಾಲೂಕಿನ ಒಂದು ವಿಶೇಷವಾಗಿ ನಾವೆಲ್ಲ ಹಿರಿಯರು ಸೇರ್ಕೊಂಡು ಆಯಾ ಭಾಗದ ಮುಖಂಡರನ್ನ ಕರೆಸಿ ಅವರ ಜೊತೆ ಚರ್ಚೆ ಮಾಡಿ ಅಲ್ಲಿನೂ ಸಹ ಸಮಯ ನಿಗದಿ ಮಾಡಿ ಆ ಈ ಯಾತ್ರೆಯನ್ನು ಯಶಸ್ವಿಗೊಳಿಸ್ತೀವಿ.